ಹಾಯ್ ನಮಸ್ತೆ ವೆಲ್ಕಮ್ ಟು ಧಾತ್ರ ಡ್ರೀಮ್ ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು ನಾವು ಲಾಸ್ಟ್ ವಿಡಿಯೋದಲ್ಲಿ ಸೂರ್ಯ ಚಂದ್ರ ಮಂಗಳ ಬುಧ ಯಾವ ಯಾವ ಭಾವಗಳಿಗೆ ಅಥವಾ ಮನೆಗಳಿಗೆ ಕಾರಕತ್ವ ಹೊಂದಿದ್ದಾವೆ ಅನ್ನೋದನ್ನು ತಿಳಿದುಕೊಂಡಿದ್ದೀವಲ್ವಾ ಸೂರ್ಯ ಒಂದು ಒಂಬತ್ತು ಹತ್ತು ಈ ಭಾವಗಳಿಗೆ ಕಾರಕ ಗ್ರಹ ಆಗ್ತಾನೆ ಚಂದ್ರ ನಾಲ್ಕನೇ ಮನೆಗೆ ತಾಯಿಯ ವಿಚಾರದಲ್ಲಿ ಕಾರಕ ಗ್ರಹ ಆಗ್ತಾನೆ ಮಂಗಳ ಮೂರು ನಾಲ್ಕು ಆರು ಈ ಭಾವಗಳಿಗೆ ಕಾರಕನಾಗ್ತಾನೆ ಹಾಗೆ ಬುಧ ನಾಲ್ಕು ಮತ್ತು ಹತ್ತನೇ ಮನೆಗೆ ಕಾರಕನಾಗ್ತಾನೆ ಯಾವ ವಿಚಾರದಲ್ಲಿ ಕಾರಕತ್ವ ಹೊಂದಿದ್ದಾರೆ ಅನ್ನೋದನ್ನು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ ಆ ವಿಡಿಯೋ ನೋಡದೆ ಇರುವವರು ಒಮ್ಮೆ ನೋಡಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ ಎಪಿಸೋಡ್ ಟ್ವೆಂಟಿ ಟು ಓಕೆ ಇವತ್ತಿನ ವಿಡಿಯೋದಲ್ಲಿ ಗುರು ಶುಕ್ರ ಶನಿ ಗ್ರಹಗಳು ಯಾವ ಮನೆಗೆ ಕಾರಕ ಗ್ರಹಗಳಾಗ್ತವೆ ಅಂತ ನೋಡುವ ಗುರುಗ್ರಹ ಎರಡನೇ ಮನೆಗೆ ಕಾರಕಾಧಿಪತಿ ಎರಡನೇ ಮನೆ ಏನನ್ನು ಸೂಚಿಸುತ್ತೆ ಧನ ಕುಟುಂಬ ವಾಣಿ ಮಾತು ಎರಡನೇ ಮನೆಯ ವಿಚಾರವನ್ನು ನೋಡುವಾಗ ಎರಡನೇ ಮನೆಯ ರಾಶಿ ರಾಶಿಯಾಧಿಪತಿ ಹಾಗೆ ಎರಡನೇ ಮನೆಯನ್ನು ಒಂದು ಅಂತ ಕನ್ಸಿಡರ್ ಮಾಡಿ ಎಣಿಸ್ಕೊಂಡು ಬಂದು ಗುರು ಎಲ್ಲಿ ಸ್ಥಿತನಾಗಿದ್ದಾನೆ ಅಂತ ನೋಡಬೇಕು ಆರು ಎಂಟು ಹನ್ನೆರಡರಲ್ಲಿ ಕೂತಿದ್ದಾನ ಅಂತ ಚೆಕ್ ಮಾಡಬೇಕು ಆರನೇ ಮನೆಯಲ್ಲಿ ಕೂತಿದ್ರೆ ಸಾಲ ಹೆಚ್ಚು ಮಾಡ್ತಾನೆ ಎಂಟನೇ ಮನೆಯಲ್ಲಿ ಕೂತಿದ್ರೆ ಭಯ ಹೆಚ್ಚಿಸ್ತಾನೆ ಕುಟುಂಬದ ವಿಚಾರದಲ್ಲಿ ಭಯ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ ಭಯ ಇರುತ್ತೆ ಒಂದಲ್ಲ ಒಂದು ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ ಹನ್ನೆರಡನೇ ಮನೆಯಲ್ಲಿ ಕೂತಿದ್ರೆ ಲಾಸ್ ಜಾಸ್ತಿ ಆಗುತ್ತೆ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರಬಹುದು ಫ್ಯಾಮಿಲಿಯಿಂದ ದೂರ ಹೋಗಬಹುದು ಹೀಗಾಗಿ ಎರಡನೇ ಮನೆಯಿಂದ ಕೌಂಟ್ ಕೌಂಟ್ ಮಾಡಿದಾಗ ಗುರು ಆರು ಎಂಟು ಹನ್ನೆರಡರಲ್ಲಿ ಸ್ಥಿತನಾಗಿರಬಾರ್ದು ನೆಕ್ಸ್ಟ್ ಐದನೇ ಮನೆಗೆ ಗುರು ಕಾರಕ ಆಗ್ತಾನೆ ಐದನೇ ಮನೆ ಬಂದು ಸಂತಾನ ಭಾವ ಪೂರ್ವ ಪುಣ್ಯ ಐದನೇ ಮನೆಯ ವಿಚಾರವನ್ನು ನೋಡುವಾಗ ಐದನೇ ಮನೆಯ ರಾಶಿ ಹಾಗೂ ಐದನೇ ಮನೆಯ ಅಧಿಪತಿ ಮತ್ತು ಕಾರಕ ಗ್ರಹ ಗುರು ಐದನೇ ಮನೆಯಿಂದ ಕೌಂಟ್ ಮಾಡಿದಾಗ ಅವನು ಎಲ್ಲಿ ಸ್ಥಿತನಾಗಿದ್ದಾನೆ ಅದರ ಮೇಲೆ ನೋಡಬೇಕು ಹಾಗೆ ನೆಕ್ಸ್ಟ್ ಏಳನೇ ಮನೆ ಹೆಣ್ಮಕ್ಕಳ ಜಾತಕ ಆಗಿದ್ದರೆ ಏಳನೇ ಮನೆ ಗಂಡನನ್ನು ತೋರಿಸುತ್ತೆ ಸೊ ಏಳನೇ ಮನೆಯ ವಿಚಾರವನ್ನು ನೋಡುವಾಗ ಏಳನೇ ಮನೆಯ ರಾಶಿ ಮತ್ತು ಅದರ ಅಧಿಪತಿಯ ಜೊತೆಗೆ ಕಾರಕಾಧಿಪತಿ ಗುರುವನ್ನು ಏಳನೇ ಮನೆಯಿಂದ ಕೌಂಟ್ ಮಾಡಿ ನೋಡಬೇಕು ಅವನು ಎಲ್ಲಿ ಸ್ಥಿತನಾಗಿದ್ದಾನೆ ಅಂತ ಅದರ ಬೇಸಿಸ್ ಮೇಲೆ ನಾವು ರಿಸಲ್ಟ್ನ ತಿಳಿಬೇಕು ಹಾಗೆ ಒಂಬತ್ತನೇ ಮನೆಗೂ ಗುರು ಕಾರಕ ಗ್ರಹಣ ಆಗ್ತಾನೆ ಒಂಬತ್ತನೇ ಮನೆ ತಂದೆ ವಿಚಾರ ದೇವರ ವಿಚಾರ ಕೂಡ ಹಾಗೆ ಗುರುಗಳ ಬಗ್ಗೆ ತಿಳಿಬೇಕು ಅಂದ್ರೆ ಒಂಬತ್ತನೇ ಮನೆಯಿಂದ ತಿಳಿಬೇಕು ದೈವ ಬಲ ಎಷ್ಟು ಪುಣ್ಯ ಸಂಪಾದನೆ ಮಾಡ್ತೀವಿ ಈ ಜನ್ಮದಲ್ಲಿ ಅನ್ನುವ ವಿಚಾರವನ್ನು ಇದನ್ನೆಲ್ಲ ತಿಳಿಬೇಕಂದ್ರೆ ಒಂಬತ್ತನೇ ಮನೆಯ ರಾಶಿ ಅದರ ಅಧಿಪತಿ ಹಾಗೆ ಒಂಬತ್ತನೇ ಮನೆಯಿಂದ ಕೌಂಟ್ ಮಾಡಿದಾಗ ಗುರು ಎಲ್ಲಿ ಸ್ಥಿತನಾಗಿದ್ದಾನೆ ಅಂತ ನೋಡಿದಾಗ ಒಂಬತ್ತನೇ ಮನೆಯ ವಿಚಾರ ತಿಳಿಯುತ್ತೆ ಹಾಗೆ ನೆಕ್ಸ್ಟ್ ಹನ್ನೊಂದನೇ ಮನೆ ಹನ್ನೊಂದನೇ ಮನೆ ಏನನ್ನು ಸೂಚಿಸುತ್ತೆ ನಮ್ಮ ವಿಶ್ ಫುಲ್ಫಿಲ್ಮೆಂಟ್ ನಾವು ಬಯಸಿದ್ದು ನಮಗೆ ಸಿಗುವಂಥದ್ದು ನಾವು ಬಯಸಿದ್ದು ನಮಗೆ ಸಿಗುತ್ತಾ ಇಲ್ವಾ ಅನ್ನೋದು ಹನ್ನೊಂದನೇ ಮನೆಯಿಂದ ತಿಳಿಯುತ್ತೆ ಸೊ ಹನ್ನೊಂದನೇ ಮನೆಯ ವಿಚಾರವನ್ನು ತಿಳಿಯುವಾಗ ಹನ್ನೊಂದನೇ ಮನೆಯ ರಾಶಿ ಅದರ ಅಧಿಪತಿ ಹಾಗೆ ಗುರು ಹನ್ನೊಂದನೇ ಮನೆಯಿಂದ ಕೌಂಟ್ ಮಾಡಿದಾಗ ಆರು ಎಂಟು ಹನ್ನೆರಡರಲ್ಲಿ ಇರಬಾರ್ದು ಇದ್ರೆ ನಾವು ಬಯಸಿದು ನಮಗೆ ಸಿಗುವುದರಲ್ಲಿ ಕಷ್ಟ ಆಗುತ್ತೆ ನೆಕ್ಸ್ಟ್ ಶುಕ್ರ ಶುಕ್ರ ನಾಲ್ಕನೇ ಮನೆಗೆ ಕಾರಕಾಗ್ರಹ ನಾಲ್ಕನೇ ಮನೆಗೆ ಚಂದ್ರನು ಕಾರಕಾಧಿಪತಿ ಮಂಗಳನು ನಾಲ್ಕನೇ ಮನೆಗೆ ಕಾರಕಾಧಿಪತಿ ಹಾಗೆ ಬುಧ ಸಹ ನಾಲ್ಕನೇ ಮನೆಗೆ ಕಾರಕಾಧಿಪತಿ ಯಾವ ವಿಚಾರಕ್ಕೆ ಅಂತ ನಾವು ಹಿಂದಿನ ವೀಡಿಯೋದಲ್ಲಿ ತಿಳ್ಕೊಂಡಿದ್ದೀವಲ್ವಾ ಈಗ ನಾಲ್ಕನೇ ಮನೆಯಲ್ಲಿ ಶುಕ್ರ ಯಾವ ವಿಚಾರಕ್ಕೆ ಕಾರಕಾಗ್ರಹ ಆಗ್ತಾನೆ ನಾಲ್ಕನೇ ಮನೆಯಲ್ಲಿ ವಾಹನದ ವಿಚಾರವನ್ನು ನೋಡುವಾಗ ವೆಹಿಕಲ್ ವಿಚಾರವನ್ನು ನೋಡುವಾಗ ನಾಲ್ಕನೇ ಮನೆಯ ರಾಶಿ ಅದರ ಅಧಿಪತಿ ಹಾಗೆ ನಾಲ್ಕನೇ ಮನೆಯನ್ನು ಒಂದು ಅಂತ ಎಣಿಸ್ಕೊಂಡು ಶುಕ್ರ ಆರು ಎಂಟು ಹನ್ನೆರಡರಲ್ಲಿ ಇರಬಾರ್ದು ಆಗ ವಾಹನದ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ ಆಗ್ತಾ ನೆಕ್ಸ್ಟ್ ಏಳನೇ ಮನೆ ಹುಡುಗನ ಜಾತಕ ಆಗಿದ್ರೆ ಏಳನೇ ಮನೆ ಹೆಂಡತಿ ಆಗ್ತಾಳೆ ಏಳನೇ ಮನೆಯ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಏಳನೇ ಮನೆಯ ರಾಶಿ ರಾಶ್ಯಾಧಿಪತಿ ಮತ್ತು ಏಳನೇ ಮನೆಯಿಂದ ಎಣಿಸಿ ಶುಕ್ರನನ್ನು ನೋಡ್ಬೇಕು ಆರು ಎಂಟು ಹನ್ನೆರಡರಲ್ಲಿ ಇರಬಾರ್ದು ನೆಕ್ಸ್ಟ್ ಶನಿ ಶನಿ ಆರನೇ ಮನೆಗೆ ಕಾರಕ ಗ್ರಹ ಶನಿ ಆರನೇ ಮನೆಯಲ್ಲಿ ಯಾವುದನ್ನು ಪರ್ಟಿಕ್ಯುಲರ್ ಆಗಿ ಸರ್ವೆನ್ಸ್ ಕೆಲಸ ನಾವು ಕೊಡುವ ಸರ್ವಿಸ್ ಯಾವ ಕೆಲಸದಲ್ಲಿ ಇರ್ತೀವಿ ಕೆಲಸ ಮಾಡುವಂತಹ ಮನೆ ಅದಕ್ಕೆ ಶನಿ ಕಾರಕನಾಗ್ತಾನೆ ಆ ಆರನೇ ಮನೆಯ ವಿಚಾರವನ್ನು ತಿಳಿಯುವಾಗ ಆರನೇ ಮನೆಯ ರಾಶಿ ಅದರ ಅಧಿಪತಿ ಹಾಗೆ ಆರನೇ ಮನೆಯಿಂದ ಕೌಂಟ್ ಮಾಡಿದಾಗ ಶನಿ ಆರು ಎಂಟು ಹನ್ನೆರಡರಲ್ಲಿ ಇದ್ದರೆ ದುಸ್ಥಾನದಲ್ಲಿ ಇದ್ದರೆ ಒಳ್ಳೆಯ ಫಲವನ್ನು ಕೊಡ್ತಾನೆ ದುಸ್ಥಾನಾಧಿಪತಿಗಳು ದುಸ್ಥಾನದಲ್ಲಿ ಇದ್ದರೆ ಒಳ್ಳೆಯದು ಹಾಗೆ ಎಂಟನೇ ಮನೆಯ ವಿಚಾರನೂ ಅಷ್ಟೇ ಭಯ ಆಗಿರ್ಬೋದು ಇನ್ಲಾಸ್ ಆಗಿರ್ಬೋದು ರಿಸರ್ಚ್ ಒರಿಯೆಂಟೆಡ್ ಇರ್ಬೋದು ಆಯುಷ್ಯದ ಬಗ್ಗೆ ಆಗಿರ್ಬೋದು ಈ ಎಲ್ಲ ವಿಚಾರವನ್ನು ತಿಳಿಯುವಾಗ ಎಂಟನೇ ಮನೆಯ ರಾಶಿ ಅದರ ಅಧಿಪತಿ ಹಾಗೆ ಎಂಟನೇ ಮನೆಯಿಂದ ಕೌಂಟ್ ಮಾಡಿ ಶನಿ ಎಲ್ಲಿ ಸ್ಥಿತನಾಗಿದ್ದಾನೆ ಅನ್ನೋದನ್ನು ಪರಿಗಣನೆ ಮಾಡಬೇಕು ನೆಕ್ಸ್ಟ್ ಹತ್ತನೇ ಮನೆ ಪ್ರೊಫೆಷನ್ ವಿಚಾರದಲ್ಲೂ ಕೂಡ ಅಷ್ಟೇ ಹತ್ತನೇ ಮನೆಯ ವಿಚಾರವನ್ನು ನೋಡುವಾಗ ಹತ್ತನೇ ಮನೆಯಿಂದ ಶನಿ ಎಲ್ಲಿ ಸ್ಥಿತನಾಗಿದ್ದಾನೆ ಅಂತ ನೋಡ್ಕೊಳ್ಬೇಕು ನೆಕ್ಸ್ಟ್ ಹನ್ನೆರಡನೇ ಮನೆ ಹನ್ನೆರಡನೇ ಮನೆ ಬಂದು ನಿಮ್ಮ ಲಾಸ್ ವ್ಯಯ ಬೆಡ್ ಕಂಫರ್ಟ್ ಈ ವಿಚಾರವನ್ನು ನೋಡುವಾಗ ಹನ್ನೆರಡನೇ ಮನೆಯನ್ನು ಒಂದು ಅಂತ ಕೌಂಟ್ ಮಾಡಿ ಶನಿ ಎಲ್ಲಿ ಸ್ಥಿತನಾಗಿದ್ದಾನೆ ಅಂತ ನೋಡಿ ಅದನ್ನು ಪ್ರೆಡಿಕ್ಟ್ ಮಾಡಬಹುದು ಈ ಎಲ್ಲ ಮನೆಗಳಲ್ಲೂ ಕೂಡ ಕಾರಕ ಗ್ರಹಗಳನ್ನು ಹೇಗೆ ಗಣನೆಗೆ ತಗೊಳ್ಬೇಕು ಅಂತ ತಿಳಿದುಕೊಂಡಿದ್ದೀವಿ ಅದರ ಜೊತೆಗೆ ನಾನಿಲ್ಲೊಂದು ಲೈನ್ ಬರೆದಿದ್ದೀನಿ ನೋಡಿ ಕಾರಕೋ ಭಾವನಾಶಃ ಅಂದರೆ ಈ ಕಾರಕ ಗ್ರಹಗಳು ಈ ಕಾರಕದ ಭಾವದಲ್ಲೇ ಸ್ಥಿತವಾಗಿದ್ರೆ ಆ ಭಾವದ ರಿಸಲ್ಟ್ ಅನ್ನು ಹಾಳು ಮಾಡ್ತವೆ ಒಂದು ಸಿಕ್ಸ್ ಏಟು ಟ್ವೆಲ್ ಆರು ಎಂಟು ಹನ್ನೆರಡರಲ್ಲಿ ಇದ್ದರೆ ಸಮಸ್ಯೆ ಬರುತ್ತೆ ಆ ಕಾರಕದ ರಿಸಲ್ಟ್ ಹಾಳಾಗುತ್ತೆ ಅಂತ ಹೇಳಿದ್ದೆ ಅಲ್ವಾ ಈ ಎಲ್ಲ ಮನೆಗಳಲ್ಲೂ ಹನ್ನೆರಡು ಮನೆಗಳಿಗೂ ಸಂಬಂಧಪಟ್ಟ ಕಾರಕ ಗೃಹಗಳು ಅದೇ ಮನೆಯಲ್ಲಿ ಸ್ಥಿತವಾಗಿದ್ದರೆ ಫಾರ್ ಎಕ್ಸಾಂಪಲ್ ನಾಲ್ಕನೇ ಮನೆಯ ವಿಚಾರದಲ್ಲಿ ಚಂದ್ರ ನಾಲ್ಕನೇ ಮನೆಗೆ ಕಾರಕ ಗ್ರಹ ಅಲ್ವಾ ಚಂದ್ರ ಆರು ಎಂಟು ಹನ್ನೆರಡು ಬಿಟ್ಟು ಬೇರೆ ಎಲ್ಲೇ ಇದ್ರೂ ಒಳ್ಳೆಯ ಫಲವನ್ನು ಕೊಡ್ತಾನೆ ಆದರೆ ಕಾರಕೋ ಭಾವನಾಶಃ ಅಂದರೆ ಯಾವ ಕಾರಕ ಯಾವ ಮನೆಯ ಕಾರಕಾಧಿಪತಿಯಾಗಿರುತ್ತೋ ಅದೇ ಭಾವದಲ್ಲಿ ಕೂತ್ರೆ ಅಲ್ಲಿನ ಫಲವನ್ನು ಕೂಡ ಅವನು ನಾಶ ಮಾಡ್ತಾನೆ ಅಂತ ಅರ್ಥ ನಾಲ್ಕನೇ ಮನೆಯ ವಿಚಾರದಲ್ಲಿ ಚಂದ್ರ ನಾಲ್ಕನೇ ಮನೆಯಲ್ಲೇ ಸ್ಥಿತನಾಗಿದ್ರೆ ಲಗ್ನದಿಂದ ಹೇಳ್ತಾ ಇರೋದು ನಾಲ್ಕನೇ ಮನೆಯಲ್ಲಿ ತಾಯಿ ವಿಚಾರವನ್ನು ನೋಡುವಾಗ ಚಂದ್ರ ನಾಲ್ಕನೇ ಮನೆಯಲ್ಲೇ ಕೂತಿದ್ರೆ ತಾಯಿಗೆ ಸಮಸ್ಯೆ ಬರುತ್ತೆ ಅವನು ತಾಯಿ ವಿಚಾರದಲ್ಲಿ ಸಾಕಷ್ಟು ಕಷ್ಟ ಅನುಭವಿಸಬೇಕಾಗತ್ತೆ ಹಾಗೆ ಒಂದನೇ ಮನೆಯ ವಿಚಾರವನ್ನು ನೋಡುವಾಗ ಒಂದನೇ ಮನೆಯಲ್ಲೇ ಸೂರ್ಯ ಕೂತಿದ್ರೆ ಅವನು ಫಿಸಿಕಲಿ ವೀಕ್ ಇರ್ತಾನೆ ಒಂಬತ್ತನೇ ಮನೆಯ ವಿಚಾರವನ್ನು ನೋಡುವಾಗ ಒಂಬತ್ತನೇ ಮನೆಯಲ್ಲೇ ಸೂರ್ಯ ಕೂತಿದ್ರೆ ಒಂಬತ್ತನೇ ಮನೆಯ ವಿಚಾರದಲ್ಲೂ ಸಮಸ್ಯೆ ಆಗುತ್ತೆ ತಂದೆ ವಿಚಾರದಲ್ಲಿ ಸಮಸ್ಯೆ ಬರಬಹುದು ನೆಕ್ಸ್ಟ್ ಹತ್ತನೇ ಮನೆಯಲ್ಲೇ ಸೂರ್ಯ ಕೂತಿದ್ರೆ ಪ್ರೊಫೆಷನ್ ವಿಚಾರದಲ್ಲಿ ಕೆಲಸ ಏನೋ ಸಿಗುತ್ತೆ ಒಂದು ಹಂತದಲ್ಲೆಲ್ಲ ಚೆನ್ನಾಗಿರುತ್ತೆ ಆದರೆ ನೇಮ್ ಫೇಮ್ ಬರುವುದಿಲ್ಲ ಏನೋ ಒಂದು ಸಮಸ್ಯೆಯಾಗಿ ಮೇಲಿಂದ ಕೆಳಗೆ ಬರುವಂಥ ಸಾಧ್ಯತೆ ಇದೆ ಕಾರಕೋ ಭಾವನಾಶಃ ಆ ಭಾವದ ರಿಸಲ್ಟನ್ನು ಹಾಳು ಮಾಡ್ತಾನೆ ಯಾವುದೇ ಗ್ರಹ ನಾನು ಹೇಳ್ತಾ ಇರುವ ಮನೆಯಲ್ಲೇ ಕೂತಿರುವುದನ್ನು ನೋಡಬೇಕು ಅಂದರೆ ಡಿಗ್ರಿ ವೈಸ್ ಬಲ ಬಲ ನೋಡ್ಕೊಳ್ಬೇಕು ಝೀರೋ ಡಿಗ್ರಿಯಲ್ಲಿ ಇದ್ದಾಗ ಯಾವುದೇ ಸಮಸ್ಯೆ ಬರುವುದಿಲ್ಲ ಡಿಗ್ರಿ ವೈಸ್ ಬಲವಾಗಿದ್ದಾಗ ಮಾತ್ರ ಈ ಎಲ್ಲ ಫಲಗಳು ಸಿಗುವುದು ಪ್ರತಿಯೊಂದು ಗ್ರಹದ ಸ್ಥಿತಿಗತಿಗಳ ಮೇಲೆ ಅವನು ಎಷ್ಟು ರಿಸಲ್ಟ್ ಕೊಡ್ತಾನೆ ಅನ್ನೋದು ನಿಶ್ಚಯವಾಗುತ್ತೆ ನೆಕ್ಸ್ಟ್ ಮೂರು ನಾಲ್ಕು ಆರನೇ ಮನೆಯ ವಿಚಾರವನ್ನು ತಿಳಿಯುವಾಗ ಮಂಗಳ ಏನಾದರೂ ಮೂರನೇ ಮನೆಯಲ್ಲೇ ಇದ್ರೆ ಮೂರನೇ ಮನೆ ಮುಖ್ಯವಾಗಿ ಪರಾಕ್ರಮ ಭಾವ ಮತ್ತು ತಮ್ಮನನ್ನು ಪ್ರತಿಬಿಂಬಿಸುತ್ತೆ ತಮ್ಮನ ವಿಚಾರದಲ್ಲಿ ಸಮಸ್ಯೆ ಬರಬಹುದು ನಿಮ್ಮ ಸಂಬಂಧದಲ್ಲಿ ಸಮಸ್ಯೆ ಬರಬಹುದು ಅಥವಾ ಪರಾಕ್ರಮ ಧೈರ್ಯವಾಗಿ ಮುನ್ನುಗ್ಗುವುದರಿಂದಲೇ ಸಮಸ್ಯೆ ಆಗಬಹುದು ಕಾರಕೋ ಭಾವನಾಶ ಅಂದರೆ ಮಂಗಳ ಮೂರನೇ ಮನೆಯಲ್ಲಿ ಸ್ಥಿತವಾಗಿ ಇರಬಾರ್ದು ಇದ್ರೆ ಸಮಸ್ಯೆ ಬರುತ್ತೆ ನಾಲ್ಕನೇ ಮನೆಯ ವಿಚಾರದಲ್ಲಿ ಮಂಗಳ ಸ್ಟ್ರಾಂಗ್ ಆಗಿದ್ದು ಡಿಗ್ರಿ ವೈಸ್ ಬಲವಾಗಿದ್ದು ನಾಲ್ಕನೇ ಮನೆಯಲ್ಲೇ ಸ್ಥಿತವಾಗಿದ್ದರೆ ಆ ವ್ಯಕ್ತಿಯ ಹೆಸರಲ್ಲಿ ಪ್ರಾಪರ್ಟಿ ಬೈ ಮಾಡಬಾರ್ದು ಒಂದಲ್ಲ ಒಂದು ರೀತಿಯ ಸಮಸ್ಯೆ ಬಂದೇ ಬರುತ್ತೆ ಹಾಗೆ ಆರನೇ ಮನೆಯ ವಿಚಾರದಲ್ಲೂ ಅಷ್ಟೇ ಆರೋಗ್ಯದ ಸ್ಥಿತಿ ಅಷ್ಟು ಸ್ಟ್ರಾಂಗ್ ಆಗಿ ಇರಲ್ಲ ಒಂದಲ್ಲ ಒಂದು ಆರೋಗ್ಯದ ಸಮಸ್ಯೆಗಳು ಬರ್ತಾ ಇರುತ್ತೆ ಅಥವಾ ಶತ್ರುಗಳು ಹೆಚ್ಚಾಗ್ಬೋದು ಹಾಗೆ ನಾಲ್ಕು ಮತ್ತು ಹತ್ತನೇ ಮನೆಯ ವಿಚಾರದಲ್ಲಿ ನಾಲ್ಕನೇ ಮನೆಯಲ್ಲೇ ಸ್ಥಿತನಾಗಿದ್ರೆ ಬುದ್ಧಿ ವಿಚಾರದಲ್ಲಿ ಎಜುಕೇಷನ್ ವಿಚಾರದಲ್ಲಿ ಸಮಸ್ಯೆ ಆಗುವ ಸಾಧ್ಯತೆ ಇದೆ ಹತ್ತನೇ ಮನೆಯ ವಿಚಾರದಲ್ಲಿ ಹತ್ತನೇ ಮನೆಯಲ್ಲೇ ಬುಧಸ್ಥಿತನಾಗಿದ್ದರೆ ಕರಿಯರ್ ಪ್ರೊಫೆಷನ್ ವಿಚಾರದಲ್ಲಿ ವಿಶೇಷವಾಗಿ ಬಿಸ್ನೆಸ್ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ ಹಾಗೆ ಎರಡು ಐದು ಏಳು ಒಂಬತ್ತು ಹನ್ನೊಂದು ಈ ಮನೆಗಳಲ್ಲೇ ಗುರು ಕೂತಿದ್ರೆ ಎರಡನೇ ಮನೆಯಲ್ಲಿ ಗುರು ಕೂತಿದ್ರೆ ಹಣದ ವಿಚಾರದಲ್ಲಿ ಆಗಲಿ ಕುಟುಂಬದ ವಿಚಾರದಲ್ಲಿ ಆಗಲಿ ವಾಣಿ ಅಥವಾ ಮಾತಿನ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ ಕಾರಕೋ ಭಾವನಾಶಃ ಐದನೇ ಮನೆಯಲ್ಲೇ ಗುರು ಸ್ಥಿತನಾಗಿದ್ರೆ ಸಂತಾನಕ್ಕೆ ಸಮಸ್ಯೆ ಬರುತ್ತೆ ಸಂತಾನ ವಿಳಂಬವಾಗ್ಬೋದು ಏಳನೇ ಮನೆಯಲ್ಲಿ ಇದ್ರೆ ಮದುವೆ ವಿಚಾರದಲ್ಲಿ ಸಮಸ್ಯೆ ತರುತ್ತೆ ಒಂಬತ್ತನೇ ಮನೆಯಲ್ಲಿ ಗುರುವಿನ ವಿಚಾರದಲ್ಲಿರ್ಬೋದು ಅಥವಾ ಲಕ್ ಭಾಗ್ಯ ಈ ವಿಚಾರದಲ್ಲಿ ಗುರು ಅಲ್ಲಿ ಕೂತಿದ್ರೆ ಸಮಸ್ಯೆ ಆಗುತ್ತೆ ಹನ್ನೊಂದನೇ ಮನೆಯಲ್ಲಿ ವಿಶ್ ಫುಲ್ಫಿಲ್ಮೆಂಟ್ ನಾವು ಬಯಸಿದ್ದು ನಮಗೆ ಸಿಗುವುದರಲ್ಲಿ ಕೊರತೆ ಆಗುತ್ತೆ ಹನ್ನೊಂದನೇ ಮನೆಯಲ್ಲೇ ಗುರು ಇದ್ರೆ ನೆಕ್ಸ್ಟ್ ನಾಲ್ಕನೇ ಮನೆಯಲ್ಲೇ ಶುಕ್ರ ಕೂತಿದ್ದು ಡಿಗ್ರಿ ವೈಸ್ ಬಲವಾಗಿದ್ರೆ ಅವರ ಹೆಸರಲ್ಲಿ ವೆಹಿಕಲ್ ತಗೊಳ್ಬಾರ್ದು ಸಮಸ್ಯೆ ಆಗುತ್ತೆ ಯಾವುದಾದ್ರೂ ಒಂದು ರೀತಿಯಲ್ಲಿ ತೊಂದರೆ ಆಗುತ್ತೆ ಹಾಗೆ ಏಳನೇ ಮನೆಯಲ್ಲೇ ಶುಕ್ರ ಇದ್ದರೆ ಹೆಂಡತಿಯ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ ಪಾರ್ಟ್ನರ್ ವಿಚಾರದಲ್ಲಿ ಸಮಸ್ಯೆಯನ್ನು ತರುತ್ತೆ ಹಾಗೆ ಶನಿ ಆರು ಎಂಟು ಹತ್ತು ಹನ್ನೆರಡರಲ್ಲಿ ಇದ್ದರೆ ಆರರಲ್ಲಿ ಇದ್ದರೆ ಕೆಲಸದ ವಿಚಾರದಲ್ಲಿ ಎಂಟರಲ್ಲಿ ಇದ್ದರೆ ಆಯುಷ್ಯ ವಿಚಾರದಲ್ಲಿ ಹತ್ತನೇ ಮನೆಯಲ್ಲಿ ಇದ್ದರೆ ಪ್ರೊಫೆಷನ್ ವಿಚಾರದಲ್ಲಿ ಹಾಗೆ ಶನಿ ಹನ್ನೆರಡನೇ ಮನೆಯಲ್ಲೇ ಕೂತಿದ್ರೆ ಬೆಡ್ ಕಂಫರ್ಟ್ ನೆಮ್ಮದಿಯಾಗಿ ನಿದ್ದೆ ಮಾಡುವ ವಿಚಾರದಲ್ಲಿ ಸಮಸ್ಯೆ ಆಗುತ್ತೆ ಸೊ ಹಾಗಾಗಿ ಕಾರಕೋ ಭಾವನಾಶ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅದರ ಜೊತೆಗೆ ಅವುಗಳ ಸ್ಥಿತಿಗತಿ ನೋಡ್ಕೊಳ್ಬೇಕು ಡಿಗ್ರಿ ವೈಸ್ ಬಲವಾಗಿರಬೇಕು ಹಾಗೆ ದೃಷ್ಟಿಯನ್ನು ನೋಡ್ಕೊಳ್ಬೇಕು ಸೊ ಇದಿಷ್ಟು ಕಾರಕ ಗ್ರಹಗಳ ಬಗ್ಗೆ ಇದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಕೆಲವೊಬ್ಬರು ರಿಕ್ವೆಸ್ಟ್ ಮಾಡಿದರು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿ ಅಂತ ಸೊ ಮುಂದಿನ ವಿಡಿಯೋದಲ್ಲಿ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಎಲ್ರಿಗೂ ಒಳ್ಳೆಯದಾಗಲಿ